ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಮಾಸ ಭವಿಷ್ಯದಲ್ಲಿ ಇರತಕ್ಕಂತಹ ಬದಲಾವಣೆಗಳು ಏನು ಅನ್ನೋದು ನಾವು ಇವಾಗ ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಕುಂಭರಾಶಿಯಲ್ಲಿ ಏನೆಲ್ಲ ಇದೆ ಮತ್ತು ಈ ಸೆಪ್ಟೆಂಬರ್ ತಿಂಗಳಿನಲ್ಲಿ ಈ ಕುಂಭರಾಶಿಯ ಈ ಭವಿಷ್ಯ ನೋಡೋದಾದರೆ ಏನೆಲ್ಲ ಬದಲಾವಣೆಗಳು ಇದೆ ಅನ್ನೋದು ಮತ್ತು ಏನೆಲ್ಲ ಪರಿಪೂರ್ಣವಾಗಿ ನಾವು ಈ ವಿಧಿವಿಧಾನಗಳು ಪರಿಪಾಲಿಸಬೇಕು ಅನ್ನೋದು, ಮತ್ತು ನೀವು ಈ ಸೆಪ್ಟೆಂಬರ್ ತಿಂಗಳ ಈ ಕುಂಭರಾಶಿಯಲ್ಲಿ ಬರತಕ್ಕಂಥದ್ದು ಅಂದರೆ ಈ ಧನಿಷ್ಠ ನಕ್ಷತ್ರದ ಮೂರು ಮತ್ತು ನಾಲ್ಕು ಪಾದಗಳು ಮತ್ತು ಈ ಶತಾಭಿಷ ನಕ್ಷತ್ರದ ಎಲ್ಲ ನಾಲ್ಕು ಪಾದಗಳು, ಈ ಪೂರ್ವಭಾದ್ರ ನಕ್ಷತ್ರದ ಒಂದು ಮತ್ತು ಎರಡು ಮೂರು ಪಾದಗಳು. ಅಂದರೆ ಈ ಪೂರ್ವಭಾದ್ರ ನಕ್ಷತ್ರದ ಒಂದು, ಎರಡು ಮತ್ತು ಈ ಮೂರು ಪಾದಗಳಾದರೆ ಕುಂಭ ರಾಶಿಯವರ ಈ ಶುಭ ವರ್ಣ ಯಾವುದು ಅಂತ ನಾವು ನೋಡೋದಾದರೆ ನೀಲಿ, ಕೆಂಪು, ಬಿಳಿ ಬಣ್ಣ ಹಾಗೂ ಈ ಮಿಶ್ರ ಬಣ್ಣ ಆಗಿದೆ. ಶುಭ ದಿನ ಅಂದರೆ ಈ ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಆಗಿದೆ. ಈ ಶುಭ ಸಂಖ್ಯೆ ಬಂದು ಐದು, ಆರು, ಮೂರು ಮತ್ತು ಒಂಬತ್ತು. ಶುಭ ದಿಕ್ಕು ಪಶ್ಚಿಮ ದಿಕ್ಕು ಆಗುತ್ತೆ. ಮತ್ತು ಈ ಶುಭ ರತ್ನ ನೀಲರತ್ನ. ಮತ್ತು ನೀವು ಈ ಕುಂಭರಾಶಿಯವರು ಧರಿಸಿಕೊಳ್ಳಬಹುದು ಈ ರತ್ನಗಳು. ಈ ಧರಿಸುವುದಕ್ಕಿಂತ ಮುಂಚೆ ನಿಮ್ಮ ಕುಂಡಲಿಯನ್ನು ಒಂದು ಸಲ ಪರಿಶೀಲನೆ ಮಾಡಿಕೊಳ್ಳಿ. ಯಾಕೆ ಅಂದರೆ ಯಾವುದು ಈ ಬಾಧಕ ಸ್ಥಾನದಲ್ಲಿದೆ, ಈ ರತ್ನವನ್ನು ಧರಿಸಿದರೆ ಸಮಸ್ಯೆಗಳೇ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಈ ದೇವ ಯಾರನ್ನು ಉಪಾಸನೆ ಮಾಡಬೇಕು ಅಂದರೆ ಲಕ್ಷ್ಮೀನಾರಾಯಣನ ಉಪಾಸನೆ ಮಾಡತಕ್ಕಂಥದ್ದು. ಈ ಕುಂಭರಾಶಿಯವರು ಮಾಡಿದರೆ ಅವರಿಗೆ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಮತ್ತು ಈ ಮಾಸದಲ್ಲಿ ಅನಿರೀಕ್ಷಿತವಾಗಿ ಆಸ್ತಿ, ಸ್ತ್ರೀ ಕುಂಭ ರಾಶಿಯವರಿಗೆ ಲಭ್ಯ ಆಗಬಹುದು. ಅದಕ್ಕೆ ಮೂಲ ಕಾರಣ ಈ ಆಗಸ್ಟ್ ಮೂವತ್ತಕ್ಕೆ ಈ ಬುಧ ಸಿಂಹರಾಶಿ ಪ್ರವೇಶ ಮಾಡತಕ್ಕಂಥದ್ದು. ಸೆಪ್ಟೆಂಬರ್ ಹದಿಮೂರಕ್ಕೆ ಕುಜಗ್ರಹ ಸಿಂಹರಾಶಿ ಪ್ರವೇಶ ಮಾಡುತ್ತೆ. ಮತ್ತು ಸೆಪ್ಟೆಂಬರ್ ಹದಿನೈದಕ್ಕೆ ಈ ಶುಕ್ರಗ್ರಹ ಸಿಂಹರಾಶಿ ಪ್ರವೇಶ ಮಾಡುತ್ತೆ. ಮತ್ತು ಈ ಬುಧ ಗ್ರಹ ಕನ್ಯಾ ರಾಶಿಯ ಪ್ರವೇಶವನ್ನು ಸೆಪ್ಟೆಂಬರ್ ಹದಿನೈದಕ್ಕೆ ಮಾಡತಕ್ಕಂಥದ್ದು. ಹಾಗಾಗಿ ಈ ಹದಿನೇಳಕ್ಕೆ ಸೂರ್ಯಗ್ರಹ ಕನ್ಯಾ ರಾಶಿಯ ಪ್ರವೇಶ ಮಾಡತಕ್ಕಂಥದ್ದು. ಈ ರೀತಿ ಎಲ್ಲ ಗ್ರಹಗಳ ಬದಲಾವಣೆಯಿಂದಾಗಿ ಅವರಿಗೆ ಈ ಲಾಭಗಳೇನು ಅಂತ ನಾವು ನೋಡೋದಾದರೆ ಒಂದು ಆಸ್ತಿ ಲಾಭ ಆಗತಕ್ಕಂಥದ್ದು ಕೂಡ ಆಗುತ್ತೆ. ಮತ್ತು ನಿಮಗೆ ಈ ಸಾಡೆ ಸಾತು ಕೂಡ ನಡೀತಾ ಇದೆ, ಹೌದಲ್ವಾ? ಕೊನೆಯ ಒಂದು ಫೇಸ್ ಅಂತ ಹೇಳಬಹುದು. ಕೊನೆಯ ಎರಡೂವರೆ ವರ್ಷಗಳಲ್ಲಿ ನೀವು ಈ ಅರ್ಧ ವರ್ಷ ಮುಗಿದಿದೆ ಅಲ್ವಾ? ಇನ್ನು ಎರಡು ವರ್ಷಗಳ ಕಾಲ ಕುಂಭರಾಶಿಯಲ್ಲಿ ಏಳೂವರೆ ಶನಿಯ ಕೊನೆಯ ಒಂದಷ್ಟು ಫೇಸ್ ಇರತಕ್ಕಂಥದ್ದು. ಎಲ್ಲರೂ ಕೂಡ ಸಮಸ್ಯೆಗಳಿಂದ ಬಳಲ್ತಾನೆ ಇರ್ತೀವಿ ಅಲ್ವಾ? ಈ ಸಮಸ್ಯೆಗಳು ಪೂರ್ಣವಾಗಿ ಪರಿಹಾರ ಆಗಲಿಕ್ಕೆ ವಿಶೇಷವಾಗಿರುವ ಈ ನವರಾತ್ರಿ ಸಂದರ್ಭದಲ್ಲಿ ಮಾಡತಕ್ಕಂತಹ ತಂತ್ರ. ಈ ವಿಶೇಷವಾಗಿರುವ ತಂತ್ರ ಏನಪ್ಪ ಅಂತ ಅಂದರೆ, ಮನೆಯಲ್ಲಿ ಎಲ್ಲ ರಾಶಿಯವರು ಇರ್ತಾರೆ, ಕುಂಭ, ಕನ್ಯಾ, ಮೇಷ ಎಲ್ಲ ರಾಶಿಯವರು. ಹಾಗಾಗಿ ಒಂದು ರಾಶಿಯವರು ಈ ವಿಶೇಷವಾದ ತಂತ್ರವನ್ನು ನಿಮ್ಮ ಮನೆಯಲ್ಲಿ ನೀವು ಆಚರಣೆ ಮಾಡುವುದರಿಂದ ಖಂಡಿತವಾಗಿಯೂ ಮನೆಯಲ್ಲಿ ವಾಸ ಇರತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ಅದು ಶುಭ. ಯಾವ ರೀತಿ ಅಂತ ಅಂದರೆ, ಮನೆಯಲ್ಲಿ ಒಂದು ನೆಮ್ಮದಿ ಇಲ್ಲದ ವಾತಾವರಣ ಸೃಷ್ಟಿಯಾಗಿ ಇರುತ್ತೆ. ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಪೂಜೆ, ರಾತ್ರಿ ಮಲಗುವವರೆಗೂ ಕೂಡ ಮನೆಯಲ್ಲಿ ಸಣ್ಣ ಸಣ್ಣ ವಿಷಯಕ್ಕೆ ಈ ಗಂಡ ಹೆಂಡತಿಯ ನಡುವೆ ಜಗಳ, ಮಕ್ಕಳ ನಡುವೆ ಜಗಳ, ಕೌಟುಂಬಿಕ ಕದನಗಳು ಇವೆಲ್ಲ ಆಗ್ತಾನೆ ಇರುತ್ತೆ. ನೆಮ್ಮದಿ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ಈ ಒಂದು ತಂತ್ರವನ್ನು ಮಾಡಿಕೊಳ್ಳಿ. ಈ ತಂತ್ರವನ್ನು ಮಾಡೋದ್ರಿಂದ ಎಲ್ಲರೂ ಕೂಡ ನೀವು ಅನ್ಯೋನ್ಯವಾಗಿ ಇರುವಷ್ಟು ನಿಮಗೆ ಅಭಿವೃದ್ಧಿ ಆಗುತ್ತೆ ಮತ್ತು ಎಲ್ಲ ಕೆಲಸದಲ್ಲೂ ನಿಮಗೆ ಜಯ, ಪ್ರಗತಿ ಅನ್ನೋದು ಸಿಗುತ್ತೆ. ಹಾಗಾಗಿ ಈ ತಂತ್ರವು ಪೂರ್ಣವಾಗಿ ವಿಶ್ಲೇಷಣೆ ಮಾಡತಕ್ಕಂಥದ್ದು. ಮತ್ತು ನೀವು ಏನಪ್ಪ ಅಂತ ಅಂದರೆ, ಈ ಮಾಸದಲ್ಲಿ ಹೆಂಗಸರೊಂದಿಗೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕಾಗುತ್ತೆ. ಯಾರೇ ಆದರೂ, ಹೆಂಗಸರಾದರೂ ಗಂಡಸರಾದರೂ, ಕುಂಭರಾಶಿಯ ಸ್ಥಳೀಯರು ಒಂದು ಈ ವ್ಯವಹಾರ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಿ. ಮತ್ತು ಅದರಿಂದಾಗಿ ಅಂದರೆ ಅವರು ಮೂರನೇ ವ್ಯಕ್ತಿಯಾಗಿದ್ದಾಗ ಮಾತ್ರ ನಿಮ್ಮ ಒಂದು ಜೀವನದಲ್ಲಿ ಅವರು ಒಂದು ಹುಳಿ ಅನ್ನೋದು ಹಿಂಡಿಬಿಡ್ತಾರೆ. ಹಾಗಾಗಿ ಈ ಲಕ್ಷಣಗಳು ಈ ಮಾಸದಲ್ಲಿ ನಿಮಗೆ ಕಂಡುಬರುವುದು ಸಾಧ್ಯತೆ ಕೂಡ ಇದೆ. ಹಾಗಾಗಿ ಏನೇ ವ್ಯವಹಾರ ಮಾಡಿದ್ರೂ ಕೂಡ ನೀವು ಆದಷ್ಟು ಎಚ್ಚರಿಕೆಯಿಂದ ಮಾಡಿ. ಆದಷ್ಟು ಸ್ತ್ರೀಯರಿಂದ ಸ್ವಲ್ಪ ನಷ್ಟ ಆಗತಕ್ಕಂಥದ್ದು ಈ ಮಾಸದಲ್ಲಿ ಕಂಡುಬರುತ್ತೆ. ಹಾಗೆ ಅನವಶ್ಯಕವಾಗಿ ಯಾರಿಗೂ ಕೂಡ ನೀವು ಗೌರವವನ್ನು ಕೊಡೋದಕ್ಕೆ ಹೋಗಬೇಡಿ. ಯಾರಿಗೆ ಯಾವ ಗೌರವ ಕೊಡಬೇಕು ಅಷ್ಟೇ ಅಲ್ವಾ? ಗೌರವವನ್ನು ಕೊಡಿ. ಕುಂಭರಾಶಿ ಎಂದು ಕೂಡಲೇ ಇನ್ನೊಬ್ಬನಿಗೆ ಕೆಟ್ಟದ್ದು ಬಯಸುವುದಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಅಂತೂ ಅವ್ರ ಜೀವನದಲ್ಲೇ ಮಾಡಲ್ಲ. ಈ ಮಾಸದಲ್ಲಿ ನೀವು ತುಂಬಾ ತಗ್ಗಿ ಬಗ್ಗಿ ಹೋದಾಗ ನಿಮ್ಮ ಮೇಲೆ ಸವಾರಿ ಮಾಡತಕ್ಕಂತಹ ಜನರು ಕೂಡ ನಿಮ್ಮ ಕಣ್ಣ ಮುಂದೆಯೇ ಪ್ರತ್ಯಕ್ಷ ಆಗ್ತಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಈ ಮಾಸದಲ್ಲಿ ಯಾರಿಗೆ ಎಷ್ಟು ಗೌರವ ಕೊಡಬೇಕು ಅಷ್ಟನ್ನು ಮಾತ್ರ ಕೊಡಿ. ವಾಹನ ಚಲಾಯಿಸುವಂಥವರು ಸ್ವಲ್ಪ ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕಾಗುತ್ತೆ.
ಒಂದು ಆರೋಗ್ಯದ ವಿಚಾರದಲ್ಲಿ ಸಣ್ಣ ನಿರ್ಲಕ್ಷ್ಯ ಮಾತ್ರ ನೀವು ಮಾಡಲೇಬಾರ್ದು. ಗಂಡಾಂತರ ಆಗತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗಬಹುದು. ಅಂದರೆ ಗೊತ್ತಿಲ್ಲದೆ ಮಾಡಿದಂತಹ ತಪ್ಪಿಗಾಗಿ ಶಿಕ್ಷೆ ಅನುಭವಿಸ್ತೀರಾ, ಅಥವಾ ನಿಮ್ಮ ಲೈಫ್ ಪಾರ್ಟ್ನರ್ ನಿಮಗೆ ಹೇಳದೆ ಮಾಡತಕ್ಕಂತಹ ಒಂದು ವಿಚಾರದಲ್ಲಿ ಗಂಡಾಂತರ ಆಗುತ್ತೆ.
ಈ ಚಿಕ್ಕ ಚಿಕ್ಕ ಪರಿಹಾರಗಳು ಮಾಡಿಕೊಳ್ಳಿ.
ಈ ಮಾಸದಲ್ಲೇ ನಿಮಗೆ ಬರಬಹುದು. ಹಾಗಾಗಿ ಈ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಅದಕ್ಕೆ ಬೇಕಾದಂತಹ ಪರಿಹಾರಗಳು ಅಂದರೆ ನೀವು ಮೊದಲೇ ಹೇಳಬೇಕಾಗುತ್ತೆ. ಆದಷ್ಟು ಎಚ್ಚರಿಕೆಯಿಂದ ಈ ಮಾಸದಲ್ಲಿ ಇರಿ.
ರಚನೆಯಾಗ್ತಾ ಇದೆ. ಅಂದರೆ ಎಲ್ಲ ಕೆಲಸಗಳಲ್ಲಿ ನಿಮಗೆ ಶುಭ ಅನ್ನೋದು ಕಾಣ್ತೀರ. ಈ ಕುಂಭರಾಶಿಯ ಜನರು ಈ ಸಾಡೆ ಸಾತಿಯ ಕೊನೆಯ ಹಂತದಲ್ಲಿ ಇರ್ತೀರ. ತಮ್ಮ ವೃತ್ತಿಯಲ್ಲಿ ಪ್ರಗತಿಯನ್ನು ಕಾಣ್ತೀರ, ಆರ್ಥಿಕ ಲಾಭ ಪಡಿತೀರ. ಮಕ್ಕಳನ್ನು ಹೊಂದಲು ಬಯಸುತ್ತಿರುವವರು ಅವರ ಮನೆಗಳಲ್ಲಿ ಸಂತೋಷದ ಶಬ್ದಗಳು ಪ್ರತಿಧ್ವನಿಸುತ್ತೆ. ಕುಂಭರಾಶಿಯವರಿಗೆ ಶಿಕ್ಷಣ ಕ್ಷೇತ್ರದಲ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ. ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ನೀವು ಭಾಗವಹಿಸುವುದರಿಂದ ನಿಮಗೆ ಪುಣ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲ ಕೆಲಸದಲ್ಲೂ ಯಶಸ್ಸು, ಅದೃಷ್ಟ ಅನ್ನೋದು ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಅಂದ್ರೂ ಕೂಡ ತೊಂದರೆ ಇಲ್ಲ. ಆದಷ್ಟು ಕಷ್ಟದಿಂದ ಬಂದ ವ್ಯಕ್ತಿಗಳು ನೀವು. ಹಾಗಾಗಿ ನೀವು ತುಂಬಾ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತೀರ, ಉನ್ನತ ಸ್ಥಾನ ಅನ್ನೋದು ನಿಮಗೆ ಲಭಿಸುತ್ತೆ. ತಂದೆ ತಾಯಿಯರ ಆಶೀರ್ವಾದ ನಿಮಗೆ ತುಂಬಾ ಮುಖ್ಯ ಆಗುತ್ತೆ ಇಲ್ಲಿ. ಮತ್ತು ನಾವು ಈ ಧನು ರಾಶಿಯಿಂದ ಏಳನೇ ಮನೆಯಲ್ಲಿ ಗುರು ಮತ್ತು ಚಂದ್ರರ ಸಂಯೋಗದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಜಕೇಸರಿ ರಾಜಯೋಗ ರೂಪುಗೊಳ್ಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಧನು ರಾಶಿ ಜನರ ಕುಟುಂಬ ಜೀವನವು ಮತ್ತು ಆನಂದದಾಯಕವಾಗಿರುತ್ತೆ. ನಿಮ್ಮ ಕುಟುಂಬದಿಂದ ಸಾಧ್ಯವಿರುವ ಎಲ್ಲ ಬೆಂಬಲವನ್ನು ನೀವು ಪಡೆಯುವುದನ್ನು ಮುಂದುವರಿಸುತ್ತೀರಿ. ನೀವು ವಿಶೇಷವಾಗಿ ನಿಮ್ಮ ತಂದೆಯಿಂದ ಪ್ರಯೋಜನಗಳನ್ನು ಪಡಿತೀರ. ನಿಮ್ಮ ಅಳಿಯಂದರಿಂದಲೂ ನೀವು ತುಂಬಾ ಉತ್ತಮ ಪ್ರಯೋಜನಗಳನ್ನು ಪಡಿಬಹುದು. ನಿಮ್ಮ ಅತ್ತೆಯ ಮನೆಯಲ್ಲಿ ಏನಾದರೂ ಒಂದು ಶುಭ ಘಟನೆ ನಡೆಯಬಹುದು. ಈ ಮದುವೆ ಅರ್ಹರಾದವರಿಗೆ ಮದುವೆಯ ಅವಕಾಶ ಅನ್ನೋದು ಒದಗಿ ಬರುತ್ತೆ. ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿ ಅನ್ನೋದು ನೀವು ಕಂಡುಕೋತೀರ. ಈ ಕುಂಭರಾಶಿಯವರಿಗೆ ಮೊದಲ ಚಂದ್ರಗ್ರಹಣ ಅಂತ ಅಂದ್ರೂ ತಪ್ಪಿಲ್ಲ. ಹಣಕಾಸಿನ ವಿಷಯದಲ್ಲಂತೂ ಒಳ್ಳೆಯ ಸುದ್ದಿಯನ್ನು ನೀವು ಕಾಣ್ತಾ ಹೋಗ್ತೀರಾ. ಆದಾಯದಲ್ಲಿ ಬದಲಾವಣೆಗಳನ್ನು ನೋಡ್ತೀರಾ. ಆದಾಯವನ್ನು ಹೆಚ್ಚಿಸಲು ಹೊಸ ಹೊಸ ಮಾರ್ಗಗಳನ್ನು ನೀವು ನೋಡ್ತಾನೆ ಕಾಯ್ತಾನೆ ಇರ್ತೀರ. ಅದು ನಿಮಗೆ ಉತ್ತಮ ಸಮಯ ಅಂತಲೇ ನಾವು ಅನ್ಬಹುದು. ಅಂದರೆ ಗ್ರಹಣದ ನಂತರ ಹಣಕಾಸಿನಲ್ಲಿ ತುಂಬ ಹೆಚ್ಚಿನದಾಗಿ ಲಾಭ ಕೂಡ ಬರ್ತಾ ಹೋಗುತ್ತೆ ಈ ರಾಶಿಯವರಿಗೆ. ಮತ್ತು ಶುಭ ಫಲಗಳೇ ನಿಮಗೆ ನೀಡುತ್ತೆ. ಆದಾಯದಲ್ಲಿ ಹೆಚ್ಚಿನ ಉತ್ತಮ ಬದಲಾವಣೆಗಳು ನೀವು ಕಾಣ್ತಾ ಹೋಗ್ತೀರಾ.
ಈ ಹಣಕಾಸಿನ ವಿಚಾರದಲ್ಲಿ ನಾವು ನೋಡೋದಾದರೆ ನೀವು ಆದಷ್ಟು ಶ್ರಮ ಪಟ್ಟಿರ್ತೀರ, ಅದಕ್ಕೆ ನಿಮಗೆ ಉತ್ತಮ ಶುಭ ಮಂಗಳಕರ ಅಂತಲೇ ಅನ್ನಬಹುದು. ಈ ಒಂದು ಆದಾಯದ ಮಾರ್ಗ ನಿಮಗೆ ಒಂದು ಆದಾಯದ ಮಾರ್ಗ ಮುಚ್ಚಿದ್ರೂ ಮತ್ತೆ ಹೊಸ ಹೊಸ ಆದಾಯದ ಮೂಲಗಳು ನೀವು ತಕ್ಷಣವೇ ಕಂಡುಕೊಳ್ತೀರ. ಯಾಕೆಂದರೆ ಅಷ್ಟು ನಿಮಗೆ ಈ ಬುದ್ಧಿಶಕ್ತಿ ಅನ್ನೋದು ದೇವರು ಕೊಟ್ಟಿದ್ದಾನೆ ಅಲ್ವಾ. ಸುವರ್ಣಾವಕಾಶ ಅನ್ನೋದು ನೀವು ಪಡ್ಕೋತೀರ. ಈ ಸಮಯದಲ್ಲಿ ಹೊಸ ಯೋಜನೆಗಳು ಅಥವಾ ಹೊಸ ಮಾರ್ಗಗಳು ನಿಮಗೆ ಕಂಡುಕೊಳ್ಳಲು ಇದು ಈ ಸಮಯ ಉತ್ತಮ ಅಂತ ಅಂದರೂ ಕೂಡ ತೊಂದರೆ ಇಲ್ಲ. ಯಶಸ್ಸು ಅನ್ನೋದು ಜೀವನದಲ್ಲಿ ಅದೃಷ್ಟ ಅನ್ನೋದು ಕಾಣ್ತಾ ಹೋಗ್ತೀರ. ಅಖಂಡ ರಾಜಯೋಗ ಕೂಡ ನಿಮಗೆ ಒದಗಿ ಬರುತ್ತೆ. ಕುಂಭರಾಶಿಯವರು ಈ ಕ್ರೀಡಾ ಚಟುವಟಿಕೆಗಳಲ್ಲಿ ಮನರಂಜನೆ, ಈ ಹೊರಾಂಗಣ ಆಟ ಕಾರ್ಯಕ್ರಮ ಅಂತ ಏನಿರುತ್ತೆ ಅದರಲ್ಲಿ ನೀವು ಇವತ್ತು ತುಂಬಾ ಆಟ ಆಡಲಿಕ್ಕೆ ಇಷ್ಟಪಡ್ತೀರ, ಪಾಲ್ಗೊಳ್ಳೋದಕ್ಕೆ. ಮತ್ತು ನಿಮ್ಮ ಈ ಯೋಜನೆ ಅನ್ನೋದು ಏನಿದೆ ಹಣದ ಕೊರತೆಗೆ ಕಾರಣವಾಗುತ್ತೆ. ಅಂದರೆ ನಿಮ್ಮ ಮನೆಯ ಪರಿಸ್ಥಿತಿ ಸ್ವಲ್ಪ ಅನಿರೀಕ್ಷಿತವಾಗಿರುತ್ತೆ. ನೀವು ಇಂದು ಈ ಪ್ರೀತಿಯ ಈ ಸಮೃದ್ಧ ಅಂದರೆ ಈ ಚಾಕೊಲೇಟನ್ನು ರುಚಿ ಅನ್ನೋದು ಸವಿತೀರ. ಈ ರಾಶಿ ಚಕ್ರದ ಜನರು ಇಂದು ತಮಗಾಗಿ ಸಾಕಷ್ಟು ಸಮಯವನ್ನು ಪಡಿತೀರ. ಹವ್ಯಾಸಗಳನ್ನು ಪೂರೈಸಲು ನೀವು ಈ ಸಮಯವನ್ನು ಬಳಸ್ಕೋತೀರ. ನೀವು ಯಾವುದಾದರೂ ಈ ಪುಸ್ತಕವನ್ನು ಓದಬಹುದು ಅಥವಾ ನಿಮಗೆ ನೆಚ್ಚಿನ ಸಂಗೀತ ಅನ್ನೋದು ಕೇಳ್ತೀರ. ನಿಮ್ಮ ಸಂಗಾತಿ ನಿಮ್ಮನ್ನು ನಿರಾಶೆಗೊಳಿಸುತ್ತಾರೆ ಮತ್ತು ಇದು ಅಂದರೆ ಮದುವೆಯನ್ನು ಮುರಿಯಲು ಪ್ರೇರೇಪಿಸಬಹುದು. ನೀವು ಆದಷ್ಟು ಎಚ್ಚರಿಕೆಯಿಂದ ಇರೋದು ಉತ್ತಮ. ನಿಮ್ಮ ನಾಲಿಗೆ ವಿನೋದದಿಂದ ತುಂಬಿರುವ ಸಾಧ್ಯತೆ ಇದೆ. ಯಾವುದೇ ಉತ್ತಮ ಭೋಜನಾಲಯಕ್ಕೆ ಹೋಗುವ ಸಾಧ್ಯತೆ ಇದೆ. ನೀವು ರುಚಿಕರವಾದ ಆಹಾರವನ್ನು ಆನಂದಿಸಬಹುದು. ಅಂದರೆ ಇವತ್ತು ಕುಂಭರಾಶಿಯವರಿಗೆ ಅದೃಷ್ಟದ ಸಂಖ್ಯೆ ಬಂದು ಐದು, ಅದೃಷ್ಟದ ಬಣ್ಣ ಬಂದು ಹಸಿರು ಮತ್ತು ಈ ವೈಡೂರ್ಯ. ಆದಷ್ಟು ಇವತ್ತು ಏನೇ ಕೆಲಸ ಮಾಡಬೇಕಾದ್ರೂ ನೀವು ಈ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ, ತುಂಬ ಉತ್ತಮ ಶುಭ ಮಂಗಳಕರ ಅಂತಲೇ ಅನ್ಬಹುದು. ದಿನ ಪೂರ್ತಿ ನಿಮಗೆ ತುಂಬ ಖುಷಿ ಖುಷಿಯಿಂದ ಆನಂದದಿಂದ ಜೀವನ ಸಾಗಿಸ್ಬೇಕು, ಯಾವುದೇ ತೊಂದರೆ ಅಡೆತಡೆಗಳು ಇಲ್ಲದೆ ಅಂದ್ರೇ ನೀವು ಈ ಐದು ನಂಬರ್ನ ಬಳಸ್ಕೋಬಹುದು. ಮತ್ತು ನೀವು ಈ ಬೆಳ್ಳಿಯ ತುಂಡು ಅಥವಾ ಬೆಳ್ಳಿಯ ನಾಣ್ಯವನ್ನು ಯಾವಾಗಲೂ ಜೇಬಿನಲ್ಲಿ ಇರಿಸಿಕೊಳ್ಳಿ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.